ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಒಂದು ಕಂಟೆಂಟ್ ಸಪ್ತ ಚಿರಂಜೀವಿಗಳು. ಚಿರಂಜೀವಿಗಳಲ್ಲಿ ಮೊದಲನೆಯ ಚಿರಂಜೀವಿ ರಾಜ ಬಲಿಚಕ್ರವರ್ತಿ. ರಾಜ ಬಲಿಚಕ್ರವರ್ತಿ ಒಬ್ಬರು ಬಲಿಷ್ಠ ರಾಜರಾಗಿದ್ದರು. ಇವರು ಹಿರಣ್ಯಕಶಿಪುವಿನ ವಂಶದವರು ಹಾಗೂ ಭಕ್ತ ಪ್ರಹ್ಲಾದನ ಮೊಮ್ಮಗ. ರಾಜ ಬಲಿಚಕ್ರವರ್ತಿ ಸಾವಿರ ಯಜ್ಞಗಳನ್ನು ಮಾಡಿ ಇಂದ್ರ ಪದವಿಯನ್ನು ತನಗೆ ದಕ್ಕಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾ ಇದ್ದರು. ಇಂದ್ರ ಪದವಿ ಬಲಿಚಕ್ರವರ್ತಿಗೆ ಹೋಗದಂತೆ ಮಹಾವಿಷ್ಣುವು ಐದನೇ ಅವತಾರ ವಾಮನ ಅವತಾರವನ್ನು ಎತ್ತಿ ಇದನ್ನು ತಡೆಯಲು ಬರುತ್ತಾರೆ. ವಾಮನ ಅವತಾರ ಇದು ತ್ರೇತಾಯುಗದ ಮೊದಲ ಅವತಾರ. ರಾಜ ಬಲಿಚಕ್ರವರ್ತಿಯಿಂದ ದಾನ ಕೇಳಿ ದಾನ ತೀರಿಸಲು ಬಲಿಚಕ್ರವರ್ತಿ ವಿಷ್ಣುವಿನ ಕಾಲ್ತುಳಿತದಿಂದ ಪಾತಾಳಕ್ಕಿಳಿಯುತ್ತಾರೆ. ಸಪ್ತ ಚಿರಂಜೀವಿಗಳಲ್ಲಿ ಎರಡನೇ ಅವತಾರ ಹನುಮಂತನ ಅವತಾರ. ಹನುಮಂತನ ಬಗೆಗೆ ಎಲ್ಲರಿಗೂ ಗೊತ್ತಿರುವಂತಹ ವಿಷಯವೇ ಆಗಿದೆ. ಹನುಮಂತ ತಾಯಿ ಅಂಜನಾದೇವಿ ಹಾಗೂ ಕೇಸರಿಯ ಮಗನಾಗಿ ಜನಿಸುತ್ತಾರೆ. ಮೂಲತಃ ಕರ್ನಾಟಕದವರು. ಹನುಮಂತ ಜನಿಸಿದ ಸ್ಥಳವೇ ಅಂಜನಾದ್ರಿ ಬೆಟ್ಟ. ಹನುಮಂತ ಪ್ರಭು ಶ್ರೀರಾಮನ ಅಪ್ಪಟ ಭಕ್ತರಾಗಿರುತ್ತಾರೆ. ಎದೆಯಲ್ಲಿ ಇಟ್ಟು ಪೂಜೆ ಮಾಡ್ತಾ ಇರುತ್ತಾರೆ. ರಾಮ ರಾವಣ ಯುದ್ಧದಲ್ಲಿ ಹನುಮಂತನ ಪಾತ್ರ ಬಹುಮುಖ್ಯವಾಗಿದೆ. ಲಕ್ಷ್ಮಣನಿಗೆ ಹಾನಿಯಾದಾಗ ಸಂಜೀವಿನಿಯನ್ನು ತರಲು ಆಕಾಶಕ್ಕೆ ಹಾರಿ ದ್ರೋಣಗಿರಿ ಪರ್ವತವನ್ನೇ ಹೊತ್ತು ತಂದವರು. ತ್ರೇತಾಯುಗದ ನಂತರ ಮಹಾಭಾರತದಲ್ಲಿಯೂ ಕೂಡ ಕಂಡುಬರುತ್ತಾರೆ. ಕಲಿಯುಗದ ಅಂತ್ಯದವರೆಗೂ ಇರುತ್ತಾರೆ. ಚಿರಂಜೀವಿಗಳೆಂದರೆ ಅಮರತ್ವವನ್ನು ಪಡೆದುಕೊಂಡು ಹುಟ್ಟಿದಂಥವರು. ಮೂರನೆಯ ಚಿರಂಜೀವಿ ರಾವಣನ ಸಹೋದರ ವಿಭೀಷಣ. ವಿಭೀಷಣ ಸ್ವತಃ ರಾಕ್ಷಸ ಕುಲದವನಾಗಿದ್ದರೂ ಇವನ ವ್ಯಕ್ತಿತ್ವ ಒಳ್ಳೆಯದಾಗಿತ್ತು. ಸೀತಾ ಅಪಹರಣದ ರಾಮ ರಾವಣರ ಒಂದು ಯುದ್ಧದಲ್ಲಿ ರಾಮನಿಗೆ ಸಹಾಯ ಮಾಡಿ ರಾವಣ ಸಂಹಾರಕ್ಕೆ ನೆರವಾದನು. ಈ ಒಂದು ಉಪಕಾರದಿಂದ ಪ್ರಭು ಶ್ರೀರಾಮನು ಲಂಕಾದ ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡಿದನು. ಈತ ಕೂಡ ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬನಾಗಿದ್ದಾನೆ. ಸಪ್ತ ಚಿರಂಜೀವಿಗಳಲ್ಲಿ ನಾಲ್ಕನೇ ಅವತಾರ ಪರಶುರಾಮನ ಅವತಾರ. ಮಹಾಪುರುಷ ಪರಶುರಾಮ ಮಹಾವಿಷ್ಣುವಿನ ಆರನೇ ಅವತಾರಿ. ಇವರು ಭೀಷ್ಮ, ದ್ರೋಣಾಚಾರ್ಯ, ಕರ್ಣನಿಗೆ ಗುರುವಾಗಿದ್ದರು. ಇಪ್ಪತ್ತೊಂದು ಬಾರಿ ವಿಶ್ವ ಪರ್ಯಟನೆ ಮಾಡಿ ಕ್ಷತ್ರಿಯ ಸಂಹಾರ ಮಾಡಿದ್ದಾರೆ. ಇವರು ಮಹೇಂದ್ರಗಿರಿ ಪರ್ವತದಲ್ಲಿ ಇದ್ದಾರೆ ಎಂದು ಪೌರಾಣಿಕ ಕಥೆಗಳು ಹೇಳುತ್ತವೆ. ವಿಷ್ಣುವಿನ ಹತ್ತನೇ ಅವತಾರ ಕಲ್ಕಿಗೆ ಗುರುವಾಗುವರು ಎಂದು ಪೌರಾಣಿಕ ಕಥೆಗಳು ಹೇಳುತ್ತವೆ. ಇವರಿಗೆ ಪರಮೇಶ್ವರ ಪರಶು ಅಥವಾ ಕೊಡಲಿ ಅಸ್ತ್ರವನ್ನು ನೀಡಿದ್ದಾನೆ. ಸಪ್ತ ಚಿರಂಜೀವಿಗಳಲ್ಲಿ ಐದನೇ ಚಿರಂಜೀವಿ ದ್ರೋಣಾಚಾರ್ಯ ಪುತ್ರ ಅಶ್ವತ್ಥಾಮ. ಸಪ್ತ ಚಿರಂಜೀವಿಗಳಲ್ಲಿ ಐದನೆಯ ಚಿರಂಜೀವಿ ಗುರು ದ್ರೋಣಾಚಾರ್ಯ ಪುತ್ರ ಅಶ್ವತ್ಥಾಮ. ಅಶ್ವತ್ಥಾಮನನ್ನು ಹಲವರು ನೋಡಿದ್ದಾರೆ ಎಂಬ ಹಲವು ನಿದರ್ಶನಗಳಿವೆ. ಈ ನಿದರ್ಶನಗಳ ಬಗ್ಗೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ಸಪ್ತ ಚಿರಂಜೀವಿಗಳಲ್ಲಿ ಆರನೆಯ ಚಿರಂಜೀವಿ ವೇದವ್ಯಾಸರು.
ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬರಾದ ವೇದವ್ಯಾಸರು ಮಹಾನ್ ತಪಸ್ವಿಗಳಾಗಿದ್ದರು. ಇವರು ನಾಲ್ಕು ವೇದಗಳು, ಹದಿನೆಂಟು ಪುರಾಣಗಳು, ಮಹಾಭಾರತ ಹಾಗೂ ಶ್ರೀಮದ್ಭಾಗವತ ಗೀತೆಯನ್ನು ಬರೆದಿದ್ದಾರೆ. ಸಪ್ತ ಚಿರಂಜೀವಿಗಳಲ್ಲಿ ಕೊನೆಯ ಚಿರಂಜೀವಿ ಕೃಪಾಚಾರ್ಯ. ಕೃಪಾಚಾರ್ಯ ದ್ವಾಪರಯುಗದ ಅಶ್ವತ್ಥಾಮನ ಮಾವನಾಗಿದ್ದರು. ಇವರು ಮಹಾನ್ ಶೂರನಾಗಿದ್ದರು. ಮಹಾಭಾರತ ಯುದ್ಧದಲ್ಲಿ ಅರವತ್ತು ಸಾವಿರಕ್ಕೂ ಹೆಚ್ಚು ಜನರನ್ನು ಸಂಹಾರ ಮಾಡಿದ್ದಾರೆ. ಅರ್ಜುನನ ಮೊಮ್ಮಗ ಪರೀಕ್ಷಿತ್ಗೆ ವಿದ್ಯಾಭ್ಯಾಸ ಹೇಳಿಕೊಟ್ಟು ಗುರುವಾಗಿದ್ದರು. ಇವರನ್ನು ಮಹಾಪರಶಿವ ಕಾರ್ತಿಕೇಯನಿಗೆ ಹೋಲಿಸುತ್ತಾರೆ. ಈ ಒಂದು ವಿಡಿಯೋನ ತುಂಬ ಟೈಮ್ ತೊಗೊಂಡು ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.